ಸೊ ಇನ್ನೊಬ್ಬ ಭಕ್ತ ಇದ್ದ, ಅವನ ಹೆಸರು ರಘುದಾಸ್. ಈ ರಘುದಾಸ್ ಏನ್ ಗೊತ್ತಾ, ಜಗನ್ನಾಥನ ಸಾಖ್ಯ ಭಾವದ ಭಕ್ತ, ಫ್ರೆಂಡ್, ವೆರಿ ಕ್ಲೋಸ್ ಫ್ರೆಂಡ್, ಆ ತರ ಭಾವನೆ ಇರುವಂತಹ ಭಕ್ತ. ಇಬ್ರು ಫ್ರೆಂಡ್ಸ್ ತರಹ ಯಾವಾಗ್ಲೂ ಸಿಗ್ತಾ ಇರ್ತಾ ಇದ್ರು. ದಿನ ರಾತ್ರಿ ಜಗನ್ನಾಥ ಇವನ್ ಜೊತೆಗೆ ಆಟ ಆಡೋದು, ಮಸ್ತಿ ಮಾಡೋದು ಎಲ್ಲವನ್ನ ಮಾಡ್ತಾ ಇದ್ರು. ಒಂದು ದಿನ ಜಗನ್ನಾಥ ಈ ರಘುದಾಸನ ಹತ್ರ ಬಂದು, ಏ ರಘು, ಇವತ್ ನಂಗೆ ಹಲ್ಸ್ನೆ ಹಣ್ಣು ತಿನ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ ಅಂತ ಹೇಳ್ತಾನೆ. ನನ್ಗೆ ಹಲ್ಸ್ನೆ ಹಣ್ಣು ಅಂದ್ರೆ ತುಂಬಾ ಇಷ್ಟಪ್ಪ ಅಂತ ಹೇಳ್ತಾನೆ. ರಘುದಾಸ್ ಹೇಳ್ತಾನೆ, ಆಯ್ತು ಪ್ರಭು, ನಾಳೆ ತಿನ್ನೋಣ ಬಿಡಿ. ಅಯ್ಯೋ ಹಂಗಲ್ಲ ಹಂಗಲ್ಲ, ರಾಜನ್ ಮನೆ ತೋಟಕ್ಕೆ ಹೋಗಿ ನುಗ್ಗಿ ಕಳ್ತನ ಮಾಡಿ ತಿನ್ಬೇಕು ಅಂತ ಹೇಳ್ತಾನೆ ಭಗವಂತ. ರಘುದಾಸ್ ಫುಲ್ ನಡ್ಗಕ್ ಸ್ಟಾರ್ಟ್ ಆಗುತ್ತೆ, ಗಡ ಗಡ ಅಂತ ನಡಗಕ್ ಸ್ಟಾರ್ಟ್ ಆಗತ್ತೆ. ಹೇ ಪ್ರಭು, ನಾನ್ ನಾಳೆ ಭಿಕ್ಷೆ ಬೇಡಿ ಹಲ್ಸ್ನೆ ಹಣ್ಣು ತಂದ್ ತಿನ್ನಿಸ್ತೀನಿ ನಿಮಗೆ, ದಯವಿಟ್ಟು ಕಳ್ತನ ಮಾಡೋದೆಲ್ಲ ಬೇಡ, ಕಳ್ತನ ಮಾಡೋದು ಪಾಪದ ಕೆಲ್ಸ ಅಂತ ಹೇಳಿ ಹೇಳ್ತಾನೆ. ನಿಮಗ್ ಗೊತ್ತಿಲ್ವಾ ಅದು ಪಾಪದ ಕೆಲ್ಸ ಅಂತ ಹೇಳಿ ರಘು ಕೇಳ್ತಾನೆ. ಆಗ ಜಗನ್ನಾಥ್ ಹೇಳ್ತಾನೆ, ರಘುದಾಸ್ನ ಹೆಗಲ್ ಮೇಲೆ ಕೈ ಹಾಕೊಂಡ್ ಕೇಳ್ತಾನೆ, ಅಯ್ಯೋ ರಘು, ನಾನ್ ದ್ವಾಪರ ಯುಗದಲ್ಲಿ ಬಂದಾಗ ಯಶೋಧ ನನ್ಗೆ ಬಹಳ ಬೆಣ್ಣೆ ತಿನ್ನಿಸ್ತಾ ಇದ್ಲು, ಆದ್ರೆ ಈ ಕಳ್ತನ ಮಾಡಿರೋದ್ರಲ್ಲಿ ಸಿಗೋ ಆನಂದ, ಆ ಕಳ್ತನ ಮಾಡಿರೋ ಬೆಣ್ಣೆಯಲ್ಲಿ ಇದ್ದಂತಹ ರುಚಿ ರಸ ಈ ಯಶೋಧ ಮಾತೆ ತಿನ್ನಿಸಿದ ಬೆಣ್ಣೆಯಲ್ಲಿ ಸಿಗ್ತಾ ಇರ್ಲಿಲ್ಲ ನನಗೆ. ಆದ್ರಿಂದ ಮರ್ಯಾದೆಯಿಂದ ಈ ಹಣ್ಣು ತಿನ್ನಬಾರ್ದು, ನಾವು ಏನ್ ಮಾಡ್ಬೇಕು, ಕಳ್ತನ ಮಾಡಿದ ಹಣ್ಣಿನ ಟೇಸ್ಟ್ ತುಂಬಾ ಜಾಸ್ತಿ ಇರತ್ತೆ, ಅದನ್ನ ನಾನ್ ಇವತ್ ನಿನಗ್ ತೋರಿಸ್ತೀನಿ, ಕಳ್ತನ ಮಾಡಿದ ಹಣ್ಣಿನ ಟೇಸ್ಟ್ ಹೆಂಗಿರತ್ತೆ ಅಂತ ನಾನ್ ನಿನಗ್ ತೋರಿಸ್ತೀನಿ ಅಂತ ಹೇಳಿ ರಘುದಾಸನ್ ಸುಮ್ಮನೆ ದಾರಿ ತಪ್ಪಿಸ್ತಾನ್ ಭಗವಂತ. ಆಗ ಇವನ್ ಏನ್ ಮಾಡ್ತಾನೆ ಪಾಪ ರಘು ಹೋಗ್ತಾನೆ, ಇಬ್ರು ಹೋಗ್ತಾರೆ, ತಲೆಗೆ ಮುಖಕ್ಕೆ ಎಲ್ಲಾ ಬಟ್ಟೆ ಕಟ್ಕೊಂಡು. ಪಾಪ ಈ ರಘು ಯಾವತ್ತು ಹಿಂಗೆ ಕಳ್ತನವನ್ನ ಮಾಡಿರ್ಲಿಲ್ಲ, ಬಟ್ಟೆಯನ್ನ ಕಟ್ಕೊಂಡಿರ್ಲಿಲ್ಲ. ಈ ಜಗನ್ನಾಥನೇ ರಘುಗೂ ಕೂಡ ಮುಖಕ್ಕೆಲ್ಲ ಬಟ್ಟೆ ಕಟ್ತಾನೆ. ಈ ರಾಜನ ಕಾಂಪೌಂಡ್ ಬಹಳ ದೊಡ್ಡದಿರುತ್ತೆ. ಹೆಂಗೆಂಗೋ ಮಾಡಿ ಜಗನ್ನಾಥ ರಘುನ ಗೋಡೆಗೆ ಹತ್ಸಿ ಕೊನೆಗೆ ಹಲಸಿನ ಮರದ ಹತ್ರ ಹೋಗ್ತಾರೆ. ಪಾಪ ರಘು ಆಗ್ಲೇ ಹೇಳ್ತಾನೆ, ಪ್ರಭು ಭಿಕ್ಷೆ ಬೇಡಿ ತಂದ್ ಕೊಡ್ತೀನಿ ಪ್ರಭು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ್ಣು ಹಲಸಿನ ಹಣ್ಣನ್ನ ತಿನ್ನಿಸ್ತೀನಿ ಅಂತ. ಆದ್ರೆ ಈ ಕಳ್ತನ ಬೇಡ ಅಂತ ಎಷ್ಟು ಬೇಡ್ಕೋತಾನೆ, ಇದು ಒಳ್ಳೇದಲ್ಲ ಅಂತ. ಭಗವಂತ ಯಾಕೆ ಯೋಚನೆ ಮಾಡ್ತಿದೀಯ, ನಾನ್ ಪೂರ್ಣ ದ್ವಾಪರ ಯುಗದಲ್ಲಿ ಈ ಕೆಲ್ಸನೇ ಮಾಡಿರೋದು, ನಡಿ ಏನೂ ಆಗಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಎಷ್ಟು ದೊಡ್ಡ ಹಣ್ಣು ಇದೆ ಅಂತ ಹೇಳಿ ಫಸ್ಟ್ ನೋಡ್ತಾರೆ. ಎಷ್ಟು ದೊಡ್ಡ ದೊಡ್ಡ ಹಣ್ಣುಗಳಿದಾವ್ ಮರದಲ್ಲಿ, ಘಮ ಘಮ ಅಂತ ವಾಸನೆ ಬೇರೆ ಬರ್ತಾ ಇದೆ, ನಡಿ ಹರಿಯಣ ಅಂತ ಹೇಳಿ ಹೋಗ್ತಾರೆ. ಆಗ ರಘುದಾಸ್ ಹೇಳ್ತಾನೆ, ನೀವು ಮರ ಹತ್ತಬೇಡಿ ಪ್ರಭು, ಏನಾದ್ರೂ ಆ ಮರದಿಂದ ಬಿದ್ರೆ ನಿಮ್ ಕೂಡ ಯಾರ್ಯವರು ಪಾಂಡಗಳು ಪೂಜಾರಿಗಳು ತುಂಬಾ ಟೆನ್ಷನ್ ಆಗ್ಬಿಡ್ತಾರೆ, ಅದಕ್ಕೆ ನಾನ್ ಹತ್ತೀನಿ ಅಂತ ಹೇಳಿ ಪಾಪ ರಘು ಏನ್ ಮಾಡ್ತಾನೆ, ಹೆಂಗೆಂಗೋ ಮಾಡಿ ರಘು ಮರವನ್ನ ಹತ್ತಿ ಹೋಗ್ತಾನೆ. ಆಗ ಭಗವಂತ ಕೆಳಗಿಂದ ಹೇಳ್ತಿರ್ತಾನೆ. ಆ ರಘು ಪಾಪ ಒಂದೇ ಹರಿಯಕ್ ಹೋಗಿರ್ತಾನೆ, ಒಂದ್ ಹರಿಯತ್ತಿರ್ತಾನೆ. ಬೇಡ ಬೇಡ ಬೇಡ, ಅಲ್ಲಿ ಟ್ವಿನ್ಸ್ ಹಣ್ಣಿದಾವ್ ನೋಡು, ಅದನ್ನ ಹರಿ ನೀನು ಅಂತ ಹೇಳಿ ಹೇಳ್ತಾನೆ. ಪಾಪ ರಘು ಒಟ್ಟಿಗೆ ಎರಡು ಹಣ್ಣನ್ ಕೀಳ್ತಾನೆ, ಎರಡನ್ನು ಕೆಳಗ್ ಬಿಸಾಕ್ತಾನೆ. ಆದ್ರೆ ಭಗವಂತ ಜಗನ್ನಾಥ ಏನ್ ಮಾಡ್ತಾನೆ, ಒಂದ್ ಕ್ಯಾಚ್ ಹಿಡಿತಾನೆ, ಇನ್ನೊಂದು ನೆಲಕ್ಕೆ ಡಬಾರ್ ಅಂತ ಬಿದ್ದು. ವಿತ್ ಸೌಂಡ್ ಕೇಳಿ ಎಲ್ಲ ಸೈನಿಕರು ಅಲರ್ಟ್ ಆಗಿ ಹೋಗ್ತಾರೆ. ಸೈರನ್ ಆನ್ ಆಗ್ಬಿಡತ್ತೆ. ಆ ಸೈರನ್ ಸೌಂಡ್ ಕೇಳಿ ಜಗನ್ನಾಥ್ಜಿ ಇಲ್ಲಿಂದ ಎಸ್ಕೇಪ್ ಆಗಿ ಹೋಗಿ ಸೀದಾ ತಮ್ಮ ಮಂದಿರದ ಪೀಠದ ಮೇಲೆ ಹೋಗಿ ನಿಂತು ಬಿಡ್ತಾರೆ. ಆದ್ರೆ ಈ ರಘು ಪಾಪ ಮರದ ಮೇಲೆ ಕೂತಿಯಾನೆ. ರಘು ಮನ್ಸಲ್ಲಿ ಯೋಚನೆ ಬರುತ್ತೆ, ಹಲಸಿನ ಹಣ್ಣಿನ ಟೇಸ್ಟ್ ತೋರಿಸ್ತೀನಿ ಅಂತ ಹೇಳಿದ್ದ ಭಗವಂತ, ಈಗ ರಾಜನಿಂದ ಯಾವ ಟೇಸ್ಟ್ ಸಿಗತ್ತೆ ನನಗೆ ಅಂತ ಗೊತ್ತಿಲ್ಲ ಅಂತ ತುಂಬಾ ಹೆದರ್ಬಿಡ್ತಾನಲ್ಲಿ. ಅಲ್ಲಿಗೆ ಎಲ್ಲ ಸೈನಿಕರು, ರಾಜ ಎಲ್ಲರೂ ಬರ್ತಾರೆ, ರಘುನ ಕೆಳಗಿಳಿಸ್ತಾರೆ. ಆಗ ರಘುದಾಸು ಏನಿದು, ರಘುದಾಸ್ ಆಕ್ಚುಲಿ ಏನು ಅಂದ್ರೆ ಪಾಪ ಒಬ್ಬ ಸಜ್ಜನ ಮನುಷ್ಯ, ಒಳ್ಳೆ ಭಕ್ತ, ಮತ್ತೆ ಸರಳ ಜೀವಿ, ಎಲ್ಲರೂ ಅವನನ್ನ ಬಹಳ ರೆಸ್ಪೆಕ್ಟ್ ಇಂದ ಕಾಣ್ತಾ ಇದ್ರು. ರಾಜ ಹೇಳ್ತಾನೆ, ಹೇ ರಘು, ನೀನ್ ಹಣ್ ಬೇಕು, ನಿನಗ್ ಹಣ್ ಬೇಕು ಅಂತ ಅಂದಿದ್ರೆ ನನ್ನನ್ ಕೇಳಿದ್ರೆ ನಾನೇ ನಿನ್ ಮನೆಗ್ ಕಳಿಸ್ತಾ ಇದ್ನಲ್ಲ ಅಂತ ಹೇಳ್ತಾನೆ. ಕಳ್ತನ ಯಾಕ್ ಮಾಡ್ದೆ ನೀನು ಅಂತ. ದಿನ್ಮೆ ಹರಿ ಹರಿ ರಾತ್ ಮೇ ಚೋರಿ ಚೋರಿ, ದಿನ ಪೂರ್ತಿ ಹರಿ ಹರಿ ಅಂತ ಇರ್ತೀಯ, ರಾತಲ್ಲಿ ಚೋರಿ ಚೋರಿ ಕಳ್ತನ ಮಾಡಕ್ ಬಂದ್ಬಿಟ್ಟಿದೀಯ ನೀನು ಅಂತ ಹೇಳಿ ಹೇಳ್ತಾನೆ. ರಘು ಹೇಳ್ತಾನೆ, ನಾನೇನು ಮಾಡಿಲ್ಲ, ಇದೆಲ್ಲ ನಿಮ್ ಜಗನ್ನಾಥನೇ ಮಾಡಿರೋದು ಅಂತ ಹೇಳಿ. ನಾನ್ ಸೀದಾ ಸಾದಾ ಮನುಷ್ಯ, ನಾನ್ ಎಷ್ಟು ಬೇಡ ಬೇಡ ಅಂತ ಅಂದ್ರುನು ಕೇಳಲಿಲ್ಲ ಅವರು. ಕಳ್ತನ ಮಾಡಿದ ಹಣ್ಣಿನ ರುಚಿ ತೋರಿಸ್ತೀನಿ ಅಂತ ಹೇಳಿ ಕರ್ಕ ಬಂದ್ರು ನನ್ನನ್ನ ಅಂತ ಹೇಳಿ. ಆದ್ರೆ ಈ ಟೇಸ್ಟ್ ಹೀಗಿರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ. ಆದ್ರೆ ಜಗನ್ನಾಥ್ ಇಲ್ಲಿಂದ ಓಡ್ ಹೋಗಿ ನನ್ನ ಸಿಗಾಕ್ಸಿದ್ದಾರೆ ಅಂತ ಹೇಳ್ತಾರೆ. ಯಾರು ರಘುವಿನ ಮಾತನ್ನ ನಂಬ್ಲೇ ಇಲ್ಲ. ಕೊನೆಗೆ ಒಂದು ಹಣ್ಣು ರಘುದಾಸನಿಗೆ ಕೊಟ್ಟು ಕಳಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಂದಿರದ ಬಾಗ್ಲು ತೆಗೆದ್ರೆ ಮತ್ತೆ ಜಗನ್ನಾಥನ್ ಶಾಲ್ ಇಲ್ಲ. ಸೀದಾ ಪಾನ್ ಶಾಪ್ ಅವನ ಹತ್ರ ಹೋಗ್ತಾರೆ. ಆ ಪಾನ್ ಶಾಪ್ ಅವನ್ ಹೇಳ್ತಾನೆ, ಇಲ್ಲ ಇಲ್ಲ, ನೀವ್ ಯಾವಾಗಿಂದ ಭಗವಂತನಿಗೆ ಪಾನ್ ಆಫರಿಂಗ್ ಮಾಡ್ತಾ ಇದೀರಾ, ಅವ್ರು ನಮ್ಮ ಅಂಗಡಿಗೆ ಬರೋದ್ ನಿಲ್ಸಿದ್ದಾರೆ ಅಂತ ಹೇಳ್ತಾರೆ. ಆಗ ಏನ್ ಮಾಡ್ತಾರೆ, ರಾಜನ ತೋಟದ ಮರದ ಹತ್ರ ಹೋಗಿ ನೋಡಿದ್ರೆ ಆ ಶಾಲ್ ಅಲ್ಲಿ ಮರದ ಕೆಳಗೆ ಬಿದ್ದಿರತ್ತೆ. ಆಗ ಎಲ್ಲರಿಗೂ ಗೊತ್ತಾಗತ್ತೆ, ರಘುದಾಸ್ ಮಾತಿನ ಮೇಲೆ ನಂಬಿಕೆ ಬರುತ್ತೆ. ಸೊ ಹಲಸಿನ ಹಣ್ಣು ತಿನ್ನಕ್ಕೆ ಅಂತಾನೆ ಭಗವಂತ ರಘುದಾಸನ ಜೊತೆ ಸೇರಿ ಕಳ್ತನವನ್ನ ಮಾಡಿದ್ರು. ಆ ದಿನದಿಂದ ಜಗನ್ನಾಥನಿಗೆ ಹಲಸಿನ ಹಣ್ಣಿನ ಭೋಗವನ್ನ ಮಾಡ್ತಾರೆ. ಸೊ ಈಗ್ಲೂ ಕೂಡ ಜಗನ್ನಾಥ ತನ್ನ ಭಕ್ತರ ಜೊತೆಗೆ ಬಹಳ ಸುಂದರವಾದ ಲೀಲೆಗಳನ್ನ ಮಾಡ್ತಾರೆ. ಈ ಲೀಲೆಗಳಿಂದ ಭಕ್ತರ ಮನಸ್ಸನ್ನ ಆಕರ್ಷಿಸ್ತಾರೆ ಮತ್ತೆ ಭಕ್ತರ ಹೃದಯದಲ್ಲಿ ಪ್ರೀತಿಯನ್ನ ಹುಟ್ಟಿಸ್ತಾರೆ.